ನಮಸ್ತೆ ಫ್ರೆಂಡ್ಸ್, ನಾನು ದೀಪಾವಳಿ ಹಬ್ಬಕ್ಕೆ ಅಂತೇಳಿ ಹೋಳಿಗೆ ಮಾಡಿದ್ದೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನೋಡಿ, ಈ ರೀತಿ ಹೋಳಿಗೆ ಮಾಡ್ಕೊಂಡು ತಿಂದರೆ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಹೋಳಿಗೆ ಮಾಡ್ಕೊಂಡು ತಿಂದರೆ ಹಬ್ಬಕ್ಕೆ ಅಂತಲೇ ಮಾಡಿ ಹಂಗಾಗಿ ವೀಡಿಯೋ ಮಾಡಿದ್ದೆ. ವೀಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇದಕ್ಕೆ ಅರ್ಧ ಕೆ ಜಿ ತೊಗರಿಬೇಳೆ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಅರ್ಧ ಕೆ ಜಿ ಲೀಟ್ರ್ ಬರುತ್ತಲ್ಲ, ಅದರಲ್ಲಿ ಅರ್ಧ ಕೆ ಜಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಕಾಫಿ ಕುಡಿಯೋ ಕಪ್ಪು ಸಣ್ಣ ಕಪ್ ಬರುತ್ತಲ್ಲ, ಅದರಲ್ಲಿ ಮುಕ್ಕಾಲು ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಹಾಕಿದ್ರೆ ಹೋಳಿಗೆ ಚೆನ್ನಾಗಿ ಬರುತ್ತದೆ ಅಂತೇಳಿ. ಆಮೇಲೆ ಬೇಳೆ ತೊಗೊಂಡಿರ್ತೀನಲ್ಲ, ಅದೇ ಲೀಟ್ರಲ್ಲೇ ಅದೇ ಸಮ ಪ್ರಮಾಣದಲ್ಲೇ ಬೆಲ್ಲ ತೊಗೊಂಡಿದ್ದೀನಿ ನಾನು. ನೋಡಿ, ಇಷ್ಟು ತೊಗೊಂಡಿದ್ದೀನಿ ಬೆಲ್ಲ ನಾನು. ಸ್ವಲ್ಪ ಕಡಲೆಬೇಳೆ ಹಾಕ್ತಿದ್ದೀನಲ್ಲ ಅಂತೇಳಿ ಸ್ವಲ್ಪ ಒಂದು ಕೈ ಹಿಡಿ ಜಾಸ್ತಿ ಹಾಕಿದ್ದೀನಿ ಬೆಲ್ಲ. ಆಮೇಲೆ ಇದು ಕಾಯಿ, ಒಂದು ತೆಂಗಿನಕಾಯಿನಲ್ಲಿ ಅರ್ಧ ಹೋಳು ಸಾಕು. ಇದು ತುರಿದು ಬಿಟ್ಟು ಇಟ್ಕೋಬೇಕು. ಇದಕ್ಕೆ ಒಣಶುಂಠಿ, ಏಲಕ್ಕಿ ಹಾಕ್ಕೋಬೇಕು. ಒಂದು ರೌಂಡ್ ಮಿಕ್ಸಿ ಮಾಡ್ಕೋಬೇಕು, ಏಕೆಂದರೆ ದಪ್ಪ ತುರಿ ಇರುತ್ತೆ ಅಂತ ಹೇಳಿ. ಆಮೇಲೆ ನಾನು ಕಾಲು ಕೆ ಜಿ ಚಿರೋಟಿ ರವೆ, ಕಾಲು ಕೆ ಜಿ ಮೈದಾ ಹಿಟ್ಟು ತೊಗೊಂಡು ಅರಶಿನ ಪುಡಿ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನಾನು. ಈ ಥರ ತುಂಬ ಚೆನ್ನಾಗಿ ಕಲಿಸ್ಬೇಕು, ಏಕೆಂದರೆ ಚಿರೋಟಿ ರವೆ ಚೆನ್ನಾಗಿ ನೆನಿಬೇಕು. ಅದು ತುಂಬ ಚೆನ್ನಾಗಿ ನೆನೆದ್ರೆ ಹೋಳಿಗೆ ತುಂಬ ಚೆನ್ನಾಗಿ ಸ್ಮೂತಾಗಿ ಚೆನ್ನಾಗಿ ಬರುತ್ತದೆ. ಚೆನ್ನಾಗಿ ನಾದ್ಕೋಬೇಕು ಮಾತ್ರ. ಒಂದು ಫೋರ್ ಅವರ್ಸ್ ನಾನು ಕಲಸಿ ಇಟ್ಟಿದ್ದೆ ನಾನು. ಕಲಸಿ ಅದು ಇಟ್ಟರೆ ಚೆನ್ನಾಗಿ ಹೋಳಿಗೆ ಸ್ಮೂತಾಗಿ ತುಂಬ ಚೆನ್ನಾಗಿ ಬರ್ತದೆ. ಈ ಥರ ಎಣ್ಣೆ ಎಲ್ಲ ಚೆನ್ನಾಗಿ ಹಾಕಿ ಒಂದು ಎರಡು ಮೂರು ಸಲ ಎಣ್ಣೆ ಹಾಕಿ ಚೆನ್ನಾಗಿ ನಾದಬೇಕು. ತಟ್ಟೆ ಮುಚ್ಚಿ ಒಂದು ತ್ರೀ ಅವರ್ಸು ಫೋರ್ ಅವರ್ಸ್ ಇಡಿ, ತುಂಬ ಚೆನ್ನಾಗಿ ಹೋಳಿಗೆ ಬರ್ತದೆ ಮಾತ್ರ ಅಲ್ಲಿ. ನಂತರ ನಾನು ಒಂದು ಪಾತ್ರೆಗೆ ಕಡಲೆಬೇಳೆ ನಾನು ಕುಕ್ಕರ್ಗೆ ಹಾಕಿಬಿಟ್ಟು ಒಂದು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೆ, ಯಾಕೆಂದರೆ ಅದು ಬೇ ಬೇಗ ಬೇಯಲ್ಲ ಅಂತ ಹೇಳಿ. ಆಮೇಲೆ ಒಂದು ಪಾತ್ರೆಗೆ ನೀರು ಹಾಕಿ ಇಟ್ಟಿದ್ದೆ. ಚೆನ್ನಾಗಿ ಕುದೀತಾ ಇರ್ಬೇಕಾದ್ರೆ ಕಡಲೆಬೇಳೆ ಹಾಕಿದ್ದೆ ನಾನು. ಆಮೇಲೆ ಈಗ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ನೀರು ಕುದಿಯುವಾಗ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಬೇಯೋದು ಅದು ಬೇಳೆ ಇರುತ್ತಲ್ಲ, ಅದು ತುದಿಯೆಲ್ಲ ಸೀಳು ಬರ್ತಾಯಿದ್ದರೆ ಅದು ಬೇಳೆ ಬೆಂದಿದೆ ಅಂತ ಹೇಳಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹೋಳಿಗೆ ಮಾತ್ರ ಭಾರಿ ಚೆನ್ನಾಗಿ ಬರ್ತದೆ. ತುಂಬ ಬೇಯಿಸ್ಕೋಬಾರ್ದು, ತುಂಬ ಬೇಯಿಸ್ಕೊಂಡ್ರೆ ತೆಳು ಆಗಿಬಿಡ್ತದೆ ಹೋಳಿಗೆ. ಬೆಲ್ಲ ಎಲ್ಲ ಹಾಕಿದಾಗ ಸ್ವಲ್ಪ ನೋಡಿ, ಈ ಥರ ಬಂದಮೇಲೆ ತುದಿ ಎಲ್ಲ ಸೀಳ್ತಾ ಇದ್ದರೆ ಅಷ್ಟೇ ಸಾಕು, ಬೇಳೆ ಬೆಂದಿದೆ ಅಂತ ಆಗಿರುತ್ತೆ. ಚೆನ್ನಾಗಿ ಅದನ್ನು ಬೇಯಿಸಿ ನೋಡಿ, ಈ ಥರ ಮುಚ್ಚಿಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ನೋಡಿ ನೋಡಿ ಈ ರೀತಿ ಬೇಳೆ ಬೆಂದಿದೆ, ಸಾಕು ಇಷ್ಟು. ಇದನ್ನು ಒಂದು ಪಾತ್ರೆಗೆ ಬಸ್ದು ಇಟ್ಕೊಳ್ಳಿ. ಬೇಳೆ ತಿಳಿ ಬರುತ್ತಲ್ಲ, ತಿಳಿನ ನಾವು ಹೋಳಿಗೆ ಸಾರು ಮಾಡ್ತೀವಿ ಅದರಲ್ಲಿ. ಹಂಗಾಗಿ ನೋಡಿ, ನಾನು ಈ ಪಾತ್ರೆಗೆ ಬಸ್ದು ಇಟ್ಕೊಳ್ತಾ ಇದ್ದೀನಿ ನಾನು. ಚೆನ್ನಾಗಿಯೇ ಬಸ್ದು ಇಟ್ಕೊಬೇಕು <clears throat> ಬೇಳೆನ.
ಬಸ್ದಿಟ್ಕೊಂಡ್ರೆ ನಾವು ಬೇಳೆ ಬರುತ್ತೆ, ಬೇಳೆ ಚೆನ್ನಾಗಿ ಬೇಳೆಯಲ್ಲಿರೋ ನೀರೆಲ್ಲ ಬ ಬಸ್ದಿಟ್ಕೊಂಡ್ರೆ ಚೆನ್ನಾಗಿ ಬೆಲ್ಲ ಎಲ್ಲ ಹಾಕಿದಾಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ರೀತಿ ಬಸ್ದು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಬೆಲ್ಲ ಹಾಕ್ತೀನಿ. ಮತ್ತು ಕಾಯಿ ರುಬ್ಬಿದ್ದೀನಲ್ಲ, ಒಂದೊಂದು ಮಿಕ್ಸಿ ಮಾಡಿಕೊಂಡು ಆ ಕಾಯಿನೂ ಹಾಕ್ತೀನಿ. ಕಾಯಿನೂ ಹಾಕಿ ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೀಸ್ಕೋಬೇಡಿ, ಸೀದಿದ್ರೆ ಚೆನ್ನಾಗಾಗಲ್ಲ ಮಾತ್ರ ಇದು. ಮೀಡಿಯಮ್ ಉರಿನಲ್ಲೇ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ಪರಿಮಳ ಬರ್ತಾ ಇರುತ್ತೆ ಅದು ಮಿಕ್ಸ್ ಮಾಡ್ಕೊಳ್ಳುವಾಗಲೇ ತುಂಬ ಚೆನ್ನಾಗಾಗುತ್ತೆ ಮಾತ್ರ. ನೋಡಿ, ಸೀಸ್ ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ ಹೇಳಿ. ಚೆನ್ನಾಗಿ ಕುದಿಬೇಕು ಅದು. ಬೆಲ್ಲ ಅದೆಲ್ಲ ತಿಳಿಯೆಲ್ಲ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಬಿಟ್ಕೊಂಡು ಆಮೇಲೆ ಅದೇ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. <clears throat> ನೋಡಿ, ನಾನು ಈ ಥರ ಒಳ್ಕಲ್ಲಲ್ಲೇ ನಾನು ಹೂರ್ಣನ ರೆಡಿ ಮಾಡ್ಕೊಳ್ಳೋದು. ಮಿಕ್ಸಿಲಿ ಹಾಕ್ಕೊಳ್ಳಲ್ಲ ನಾನು ಯಾವಾಗಲೂ ಅಷ್ಟೇ. ಮಿಕ್ಸಿನಲ್ಲಿ ಮಾಡಿಕೊಂಡ್ರೆ ನಂಗೆ ಬೇಳೆ ಆಗಾಗ್ಗೆ ಸಿಗುತ್ತೆ ಅಂತ ಹೇಳಿ ನಂಗೆ ಬ ಸರಿ ಅನಿಸೋದಿಲ್ಲ ಅಂತ ನಾನು ಯಾವಾಗ್ಲೂ ಈ ಥರ ಒಳ್ಕಲ್ಲಲ್ಲೇ ನಾನು ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೆ ಮತ್ತು ಒಳ್ಕಲ್ಲು ಚೆನ್ನಾಗಿದೆ, ಬೇಗನೆ ನೈಸ್ ಆಗುತ್ತೆ. ಈ ಥರ ಒಂದು ಮೂರು ಸ್ಟೆಪ್ಪಲ್ಲಿ ಹಾಕ್ಕೊಂಡು ರುಬ್ಬಿ ಇಟ್ಕೊಳ್ತೀನಿ ನಾನು ಯಾವಾಗ್ಲೂ. ನೋಡಿ, ಈ ರೀತಿ ರುಬ್ಬಿ ಇಟ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿ ಬರ್ತದೆ ಮಾತ್ರ ಹೋಳಿಗೆ, ಸ್ಮೂತಾಗಿ ತಿನ್ನೋಕ್ಕೂ ರುಚಿಯಾಗಿರುತ್ತದೆ ಮಾತ್ರ ಇದಕ್ಕೆ. ನೋಡಿ, ನಾನೆಲ್ಲ ಒಂದು ತೆಗೆದು ಇಟ್ಕೊಂಡಿದ್ದೀನಿ. ಈಗ ನಾನೊಂದು ನೋಡಿ ಈ ರೀತಿ ಹೂರಣ ರೆಡಿಯಾಗಿದೆ. ಅಲ್ಲಿ ಈ ಥರ ಒಂದು ರೊಟ್ಟಿ ಮಣೆಯಲ್ಲಿ ನಾನು ಪ್ಲಾಸ್ಟಿಕ್ ಕವರ್ ಇಟ್ಕೊಂಡ್ಬಿಟ್ಟು ಈ ಥರ ಹೂರ್ಣನ ಮೈದಾ ಹಿಟ್ಟಿಗೆ ಕಣಕ್ಕೆ ತುಂಬ್ಕೊಂಬಿಟ್ಟು ಈ ಥರ ಉಜ್ಜುತ್ತೀವಿ. ಲಟ್ಟಂಗಿ ತಗೊಂಡು ಉಜ್ಬೋದು, ಇಲ್ಲಾಂದರೆ ನಾನು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಬಿಟ್ಟು ಹಿಂಗೆ ಕೈಯಲ್ಲಿ ಹಿಂಗೆ ಸವರ್ತೀನಿ. ಇದಕ್ಕೆ ಸಿಗುತ್ತೆ ಹೋಳಿಗೆ ಮಾಡೋದು ಪ್ಲಾಸ್ಟಿಕ್ ಕವರೇ. ನಾನೇನು ಇದು ಮನೇಲೇ ಹೇಗಿರುತ್ತೆ ಹಾಗೆ ಮಾಡ್ತೀನಿ ನಾನು. ನೋಡಿ, ಈ ರೀತಿ ಪ್ಲಾಸ್ಟಿಕ್ ಕವರ್ ಇಟ್ಕೊಳ್ತೀನಿ. ಎರಡು ಟೈಪ್ನೂ ಮಾಡ್ಬೋದು, ಈ ಥರ ಉಜ್ಲಬೋದು, ಈ ಥರ ಈಗ ಸವರ್ಬಿಟ್ರೆ ಬೇಗ ಬೇಗನೆ ಆಗುತ್ತೆ ಹೋಳಿಗೆ. ತುದ್ದು ಸೈಡೆಲ್ಲ ಏನು ದಪ್ಪ ಏನು ಬರೋಲ್ಲ, ತುಂಬ ಚೆನ್ನಾಗಿರ್ತದೆ, ಸ್ಮೂತಾಗಿರುತ್ತದೆ. ಮತ್ತು ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಳ್ಳಿ ಹೋಳಿಗೆ. ಯಾವಾಗ್ಲೂ ಗೋಲ್ಡನ್ ಕಲರಲ್ಲಿ ಇರಬೇಕು ಹೋಳಿಗೆ ಬೆಂದಿರೋದು, ಆವಾಗಲೇ ಹೋಳಿಗೆ ಚೆನ್ನಾಗಾಗ್ತದೆ ಮಾತ್ರ. ನೋಡಿ, ಈ ರೀತಿಲಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಾಗ್ತದೆ. ನಮ್ಮಲ್ಲೆಲ್ಲರಿಗೂ ಹೋಳಿಗೆ ಇಷ್ಟ. ಮತ್ತು ನಮ್ಮಲ್ಲೆಲ್ಲ ತಾಯಿ ಮನೇಲಾಗಲಿ ಗಂಡನ ಮನೇಲಾಗಲಿ ಎಲ್ಲರೂ ಹೋಳಿಗೆ ಚೆನ್ನಾಗಿ ಮಾಡ್ತೀವಿ ನಾವು. ಹಾಗಾಗಿ ನನಗೂ ಹೋಳಿಗೆ ಚೆನ್ನಾಗಿ ಮಾಡೋದು ಕಲ್ತಿದ್ದೀನಿ. ನೋಡಿ, ಈ ರೀತಿ ಆಗ್ತದೆ ಮಾತ್ರ. ಚೆನ್ನಾಗಿ ಒಳ್ಳೆ ಕಲರ್ ಬರುತ್ತೆ, ಸ್ಮೂತಾಗಿ ಬರುತ್ತೆ, ಹೋಳಿಗೆಗಳೇನು ಹರಿಯೋದಿಲ್ಲ.
ನಾವೊಂದು ಎರಡು ಮೂರು ದಿನ ಇಟ್ಕೊಂಡೇ ಚೆನ್ನಾಗಿ ತಿಂತೀವಿ. ಹೋಳಿಗೆ ಎಲ್ಲರಿಗೂ ಇಷ್ಟ ನಮ್ಮಲ್ಲಿ. ಮತ್ತು ಇದಕ್ಕೆ ನಾವು ಕಾಯಲ್ಲಿ ಮಾಡ್ಕೊಳ್ತೀವಿ. ನಾವು ಕಾಯಲ್ಲಿ ಅಂದರೆ ರುಬ್ಕೊ ಕಾಯಿಗೆ ಬೆಲ್ಲ ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ತೀವಿ, ಜಾಸ್ತಿ ಹಾಕೋಲ್ಲ. ರುಬ್ಬಿಟ್ಕೊಳ್ತೀವಿ. ತೆಳು ಮಾ ಅದನ್ನು ಕಾಯಲ್ಲೂ ನಾವು ನೀರು ಥರ ಮಾಡ್ಕೊಳ್ಳಲ್ಲ, ಮೀಡಿಯಮಾಗಿ ಗಟ್ಟಿಲೇ ಮಾಡ್ಕೊಂಡಿರ್ತೀವಿ. ಈ ಥರ ಮಾಡ್ಕೊಂಡು ಹೋಳಿಗೆ ತಿಂತೀವಿ ಬಿಸಿ ಬಿಸಿಯಾಗಿ ಚೆನ್ನಾಗಿರ್ತದೆ ಮಾತ್ರ ಹೋಳಿಗೆ ಮಾತ್ರ. ಮನೇಲಿ ಮಾಡೋ ಹೋಳಿಗೆ ಎಲ್ಲ ಚೆನ್ನಾಗಿ ತಿನ್ನಬೇಕು. ನಾವು ಎಷ್ಟೇ ಸ್ವೀಟ್ ಹಾಕಿ ಮಾಡಿರ್ತೀವಿ, ಹೊರಗಡೆ ಒಂಥರ ಇನ್ನೂ ಸ್ವೀಟು ಬರಲಿ ಅಂತ ಹೇಳಿ ಬೇರೆ ಬೇರೆ ಥರ ಟೇಸ್ಟ್ ಏನಾರು ಹಾಕಿರ್ತಾರೆ. ನೋಡಿ, ಮನೇಲಿ ಈ ಥರ ಇಷ್ಟೇ ಪ್ರಮಾಣದಲ್ಲಿ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಹೋಳಿಗೆ ಚೆನ್ನಾಗಾಗ್ತದೆ ಮಾತ್ರ. ಅಲ್ಲಿ ನೋಡಿ, ಹಬ್ಬಕ್ಕೆ ಅಂತೇಳಿ ನಾವು ಹೋಳಿಗೆ ಮಾಡಿದ್ದು. ಹಬ್ಬದಲ್ಲಿ ಹೋಳಿಗೆ ಮಾಡಿದ್ರೇ ಹಬ್ಬ ಅನಿಸೋದು. ಗೌರಿ ಹಬ್ಬ ಆಗಲಿ, ಯುಗಾದಿ ಆಗಲಿ, ದೀಪಾವಳಿ ಆಗಲಿ, ಹೋಳಿಗೆ ಮಾಡಿದ್ರೇ ಹಬ್ಬ ಅಂತ ಅನಿಸುತ್ತೆ. ಇಲ್ಲಾಂದರೆ ಅನಿಸಲ್ಲ, ಪರಿಪೂರ್ಣ ಆಗೋದಿಲ್ಲ ಹೋಳಿಗೆ ಇಲ್ದಲೇ. ನೋಡಿ ಎಷ್ಟು ಚೆನ್ನಾಗಿ ಆಗಿ ನೋಡಿ, ಈ ಥರ ಲಟ್ಟಂಗಿಲೂ ಉಜ್ಜುತ್ತೀನಿ. ಪ್ಲಾಸ್ಟಿಕ್ ಕವರಲ್ಲೂ ಹಂಗೆ ಸವರ್ಬಿಟ್ಟು ಇದು ಮಾಡ್ಕೊಳ್ತೀನಿ. ಚೆನ್ನಾಗಿ ಬರ್ತದೆ ಮಾತ್ರ ಹೋಳಿಗೆ, ಸ್ಮೂತಾಗೇ ಇರುತ್ತೆ, ಏನು ಗಟ್ಟಿ ಅನಿಸಲ್ಲ, ರಫ್ ಇರಲ್ಲ, ಏನಿರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಮೆಥಡಲ್ಲೂ ಹೋಳಿಗೆ ಮಾಡಿಕೊಂಡ್ರೆ ಮಾತ್ರ ಭಾರಿ ಚೆನ್ನಾಗಿ ಬರುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ ಹೇಳಿ. ಯಾವುದು ಹೋಳಿಗೆನೂ ನಮ್ಮಲ್ಲಿ ಹಾಳಾಗಿಲ್ಲ, ಅಷ್ಟು ಚೆನ್ನಾಗಿತ್ತು ಹೋಳಿಗೆಗಳು ಮಾತ್ರ. ಎಲ್ಲರೂ ಚೆನ್ನಾಗಿ ತಿಂತೀವಿ ನಮ್ಮಲ್ಲಿ ಹೋಳಿಗೆನ. ನೋಡಿ ಈ ರೀತಿ ನೋಡಿ ಕಾಯಲ್ಲಿ ಮಾಡ್ಕೊಂಡಿದ್ದೀವಿ ನಾವು, ಈ ರೀತಿ ಇರುತ್ತೆ ನೋಡಿ. ನಿಮಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ತೆಳು ಮಾಡ್ಕೋಬೋದು, ನಮಗೇನೋ ಇಷ್ಟು ಸಾಕು ಅನಿಸುತ್ತೆ, ಅದಕ್ಕೆ ನಾವು ಇದಿಷ್ಟೇ ಹದದಲ್ಲಿ ಮಾಡ್ಕೊಂಡಿದ್ದೀವಿ. ನೋಡಿ ಹೋಳಿಗೆ ಎಲ್ಲ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿರ್ತದೆ ಅಂತೇಳಿ. ಇದಕ್ಕೆ ತುಪ್ಪ ಹಾಕ್ಕೊಂಡು ಕಾಯಲ್ಲಿ ಹಾಕ್ಕೊಂಡು ತಿಂತಾಯಿದ್ರೆ ಇದು ಗಮ್ಮತ್ತೇ ಬೇರೆ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಹಾಕ್ತಾಯಿದ್ದೀವಿ. ನಾವು ಕಲಿಸ್ಕೊಂಡು ಚೆನ್ನಾಗಿ ಕಾಯಲ್ಲಿ ಹಾಕ್ಕೊಂಡು ಕಲಿಸ್ಕೊಂಡು ತಿಂತೀವಿ. ಅದು ರುಚಿನೇ ಒಂಥರ ಇರುತ್ತೆ, ತುಂಬ ಟೇಸ್ಟಿಯಾಗಿರ್ತದೆ ಮಾತ್ರ. ಒಳ್ಳೆ ಜ್ಯೂಸಿ ಬಿಸಿ ಬಿಸಿ ಹೋಳಿಗೆಗೆ ಈ ಥರ ತುಪ್ಪ ಕಾಯಲ್ಲಿ ಹಾಕ್ಕೊಂಡು ತಿಂತಾರೆ, ಒಳ್ಳೆ ಜ್ಯೂಸಿಯಾಗಿರ್ತದೆ. ಎರಡು ಮೂರು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಎಷ್ಟು ಪರಿಮಳ ಇದೆ ಗೊತ್ತಾ, ಬಾಯಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರ್ತದೆ ಹೋಳಿಗೆ. ನೋಡಿ ನೋಡಿ ನಾವೆಲ್ಲ ಈ ಥರ ಹಬ್ಬದ ಅಡುಗೆ ಮಾಡಿಕೊಂಡು ತಿಂತಾಯಿದ್ವು, ಹೋಳಿಗೆ ಎಲ್ಲ ಮಾಡಿಕೊಂಡು. ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ, ಹೀಗೆಲ್ಲ ಹೋಳಿಗೆ ಹಬ್ಬದ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡ್ತಾಯಿದ್ದೀವಿ ಅಂತಂದರೆ. ನೋಡಿ ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿ ನೋಡೋಕ್ಕೆ thank you. ನೋಡಿ ಈ ರೀತಿ ಇರುತ್ತೆ ಹೋಳಿಗೆ ಅಂದರೆ ಕಾಯಿ ಹಾಲು ತುಪ್ಪ ಹೋಳಿಗೆ ತುಂಬ ರುಚಿಯಾಗಿರುತ್ತದೆ. ಈ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ಪೂರ್ತಿ ನೋಡೋದಕ್ಕೆ thank you.